nps ರದ್ದುಪಡಿಸಿ ಹಳೆ ಪಿಂಚಣಿ ಯೋಜನೆಯ ಜಾರಿಗೆ ಆಗ್ರಹಿಸಿ ಮುಂದಿನ ಹೋರಾಟದ ರೂಪುರೇಷೆಗಳ ಕುರಿತು dandeliಯ ರೋಟರಿ ಶಾಲೆಯ ಸಭಾಭವನದಲ್ಲಿ ಸಭೆ. nps ರದ್ದುಪಡಿಸಿ ಹಳೆ ಪಿಂಚಣಿ ಯೋಜನೆಯನ್ನು ಜಾರಿಗೊಳಿಸಲು ಮುಂದಿನ ಹೋರಾಟದ ರೂಪುರೇಷೆಗಳ ಕುರಿತು ಚರ್ಚಿಸಲು ಅಖಿಲ karnataka ರಾಜ್ಯ nps ನೌಕರರ ಸಂಘದ ವತಿಯಿಂದ ಸಭೆಯನ್ನು ಸೋಮವಾರ ಸಂಜೆ 5 ಗಂಟೆ ಸುಮಾರಿಗೆ dandeli ನಗರದ ರೋಟರಿ ಶಾಲೆಯ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಯಿತು. ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಅಖಿಲ karnataka ರಾಜ್ಯ nps ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ನಾಗನಗೌಡ ಎಂಎ ಅವರು, nps ಯೋಜನೆಯನ್ನು ರದ್ದುಪಡಿಸುವ ನಿಟ್ಟಿನಲ್ಲಿ ಹಾಗೂ ಹಳೆ ಪಿಂಚಣಿ ಯೋಜನೆಯನ್ನು ಜಾರಿಗೊಳಿಸುವುದಕ್ಕಾಗಿ ನಾವೆಲ್ಲರೂ ಸಂಘಟಿತರಾಗಿ ಹೋರಾಟವನ್ನು ಮಾಡಬೇಕಾಗಿದೆ. ಇದು ನಮ್ಮ ಹಕ್ಕು ಆಗಿದ್ದು, ರಾಜ್ಯ ಸರ್ಕಾರಿ ನೌಕರರ ನ್ಯಾಯೋಚಿತವಾದ ಬೇಡಿಕೆಯನ್ನು ಸರ್ಕಾರ ಆದ್ಯತೆಯಡಿ ಈಡೇರಿಸಬೇಕೆಂದು ಆಗ್ರಹಿಸಿದರು. ಈ ಬೇಡಿಕೆ ಈಡೇರಿಕೆಗಾಗಿ ಸರ್ಕಾರದ ಗಮನ ಸೆಳೆಯುವ ನಿಟ್ಟಿನಲ್ಲಿ ಹೋರಾಟ ಅನಿವಾರ್ಯ ಎಂದರು. ಸಭೆಯಲ್ಲಿ nps ನೌಕರರ ಸಂಘದ haveri ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ಯಾಲಕ್ಕಿ, ರಾಜ್ಯ ಸರ್ಕಾರಿ ನೌಕರರ ಸಂಘದ dandeli taluk ಘಟಕದ ಅಧ್ಯಕ್ಷರಾದ ಉತ್ಪಲ್ ಶಿರೋಡ್ಕರ್, ಸಂಘದ ತಾಲೂಕು ಘಟಕದ ಗೌರವಾಧ್ಯಕ್ಷರಾದ ಬಸವರಾಜ ಗಜಕೋಶ್, ಸಂಘದ ಪ್ರಧಾನ ಕಾರ್ಯದರ್ಶಿ ಪ್ರವೀಣ್ ನಾಯ್ಕ್, ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯ ಪರಿಷತ್ ಸದಸ್ಯರಾದ ವಿನಾಯಕ್ ಪವಾರ್, ಸರ್ಕಾರಿ ನೌಕರರ ಸಂಘದ ತಾಲೂಕು ಘಟಕದ ಖಜಾಂಚಿ ಗೌಡಪ್ಪ ಬನಕದಿನ್ನಿ, ಹೆಸ್ಕಾಂನ ಕಿರಿಯ ಅಭಿಯಂತರರಾದ ಜೈರುದ್ದೀನ್ ರೋಣ, ಉಪ ವಲಯಾರಣ್ಯಾಧಿಕಾರಿ ಅನಿಲ್ ಆಚರಟ್ಟಿ, ಹೆಸ್ಕಾಂ ಇಲಾಖೆಯ ಲೆಕ್ಕಾಧಿಕಾರಿ ಸಚಿನ್ ನಾಡ್ಕರ್ಣಿ, ನಗರಸಭೆಯ ಆದಿನಾರಾಯಣ್ ಹಾಗೂ ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಘಟಕದ ಪದಾಧಿಕಾರಿಗಳು ಮತ್ತು ಸದಸ್ಯರು ಉಪಸ್ಥಿತರಿದ್ದರು.
ಅವ್ರದ್ದು 70-75 ಸಾವಿರ ಪೆನ್ಷನ್ ಗಂಡಂದು, ಹೆಂಡತಿದು 2400 ರೂಪಾಯಿ. ಹೇಗೆ ಹೀಗೆ ನೌಕರರಲ್ಲಿ ಬೇಕಾದಷ್ಟು ಸಮಸ್ಯೆಗಳಿದಾವೆ. ಇವತ್ತು ಹೆಂಗೋ ಗಂಡನ ಪೆನ್ಷನ್ ಬರ್ತಿದೆ ಪರವಾಗಿಲ್ಲ ಅನ್ಕೋಣ, ಅಂದ್ರೆ ಅದು ಉಲ್ಟಾ ಆಗಿದ್ರೆ ಅಥವಾ ಹೆಂಡತಿ ಕೆಲ್ಸಕ್ಕಿಲ್ಲ, ಗಂಡಂದ 2400 ರೂಪಾಯಿ. ನಾವು ಸರ್ಕಾರಿ ನೌಕರರು ನಮ್ಮ ಹೆಂಡತಿ ಮಕ್ಕಳು ಹೇಗೆ ನೋಡ್ಕೊಂಡಿರ್ತೀವಿ? ಒಂದಷ್ಟು ಚೆನ್ನಾಗಿ ನೋಡ್ಕೊಂಡಿರ್ತೀವಿ. ಯಾಕೆ ಸಂಬಳ ಬರ್ತಾ ಇದೆ, ಮಕ್ಳಿಗೆ ಒಂದು ಒಳ್ಳೇದು ಬಟ್ಟೆ, ಒಳ್ಳೆ ಸ್ಕೂಲು. ಮತ್ತೆ ರಿಟೈರ್ಡ್ ಮೇಲೂ ಅದನ್ನೇ ಬಯಸುತ್ತಲ್ಲ ನಮ್ಮ ಮನೆ ಫ್ಯಾಮಿಲಿ. ನಾನು ಅವಾಗೇನು ಕೊಡ್ಲಿ ನನ್ನ ಫ್ಯಾಮಿಲಿಗೆ? ಇವತ್ತು ಶಾಸಕರು 3 ವರ್ಷ 5 ವರ್ಷ MLAಗಳಾಗ್ತಾರೆ, ಸಾಯೋ ತನಕ ಪೆನ್ಷನ್. ಮತ್ತೆ ನಾವು 35 ವರ್ಷ ಸರ್ವಿಸ್ ಮಾಡಿ ಮನೆ ಖಾಲಿ ಕೈಯಲ್ಲಿ ಹೋಗೋದು ಅನ್ನೋದಾದ್ರೆ ನಾನು ಸರ್ಕಾರಿ ನೌಕರಿಗೆ ಬರ್ಬೇಕಾ? ಪ್ರತಿಭಾ ಪಲಾಯನ ಆಗುತ್ತೆ ಮುಂದಕ್ಕೆ. ಒಳ್ಳೆ ಓದ್ಕೊಂಡ್ರಲ್ಲ, ಇಲ್ಲಿಗೆ ಯಾಕೆ ಬರ್ಬೇಕು, ಪೆನ್ಷನ್ ಇಲ್ಲ. ಅಯ್ಯೋ, ಎಷ್ಟೋ ಜನ ಕಡೆ ನಿಮ್ಗೆ ಬಹಳ ನೀವು ಆಶ್ಚರ್ಯ ಪಡುವಂಥದ್ದು. ಆರಂಭದಲ್ಲಿ ಗೊತ್ತಿರಲಿಲ್ಲ ಇದು nps ಅಂತೇಳಿ. ಒಬ್ಬ ಶಾಸಕರಿಗೆ ಮಂತ್ರಿಗಳಿಗೆ ಮನವೊಲಿಸಿ ಹೇಳುವಷ್ಟರಲ್ಲಿ ನಮಗೆ ಸಾಕು ಸಾಕಾಗ್ತಿತ್ತು. ಇವತ್ತು ಆ ಪರಿಸ್ಥಿತಿ ಇಲ್ಲ. ಆದ್ರೆ ಅವತ್ತಿಗೆ ಇದೆಲ್ಲ ಗೊತ್ತಾದ ಮೇಲೆ ಪಬ್ಲಿಕ್ ಕೂಡ ಮಾತಾಡ್ತಾ ಇದ್ದಾರೆ. ಇವತ್ತು ಪಬ್ಲಿಕ್ ಕೇಳ್ತಾರೆ, ಸರ್ಕಾರಿ ನೌಕರಿಗೆ ಹೆಣ್ ಕೊಡ್ತಾರಲ್ಲ ವರನ್ಗೆ, ಅವರನ್ನು ಕೇಳ್ತಾ ಇದ್ದಾರೆ ಯಾವಾಗ ಅಪಾಯಿಂಟ್ಮೆಂಟ್ ಆಗಿದೆಯಾ ಅಂತೇಳಿ.
2006 ನಂತರ ಪೆನ್ಷನ್ ಇಲ್ಲ ನನಗೆ ಬರ್ತಾಳೆ ಅಜ್ಜಿ, 70-80 ಅಜ್ಜಿ ಗೊತ್ತಾಗಿದೆ ನನಗೆ ಪೆನ್ಷನ್ ಇಲ್ಲ, ಈಗ ಈಗಷ್ಟೇ ಎಂದು ಬದುಕು, ಆಗ ನನ್ನ ಮೊಮ್ಮಗಳು ಏನು ನೀವು ಅನ್ನೋ ಮಟ್ಟಕ್ಕೆ ನಾವು ಬಂದು ತಿರುಗಿ ಸರ್ಕಾರಿ ನೌಕರರಾದ್ರೆ ನಾವು ಎಲ್ಲಿದ್ದೀವಿ? ಸರ್ಕಾರದ ಭಾಗದಲ್ಲಿ ಎಲ್ಲಿದ್ದೀವಿ? ಈಗ ಅಲ್ಲಿ ಕಲಘಟಗಿ ಹೋದಾಗ ಹೇಳ್ತಾ ಇದ್ವಿ, ಒಬ್ಬ ಸರ್ಕಾರಿ ನೌಕರರ ಪರಿಸ್ಥಿತಿ ಹೇಗಿತ್ತು ಅಂತೇಳಿ. ಸರ್ಕಾರಿ ನೌಕರರು ಅಂದ್ರೆ ನಮ್ಮನ್ನು ನೋಡೋ ದೃಷ್ಟಿಕೋನ ಸಮಾಜದಲ್ಲಿ ಹೇಗಿರ್ತದೆ, ಒಂದು ಲೆವೆಲ್ ಇಟ್ಟು ನೋಡ್ತಾರೆ ನಮ್ಮನ್ನು ಅವರು. ಒಬ್ಬ ಗೌರ್ಮೆಂಟ್ ಎಂಪ್ಲಾಯಿ ಅಂತಂದ್ರೆ, ಒಬ್ಬ ಸರ್ಕಾರಿ ನೌಕರ, ಸರ್ಕಾರದ ಭಾಗವಾಗಿದ್ದಾರೆ ಅಂದಾಗ. ಊರಲ್ಲಂತರೂ ಅದು ಸಣ್ಣ ಸಣ್ಣ ಹಳ್ಳಿಗಳಲ್ಲಿ ಏನಾದ್ರು ಒಂದು ಇಬ್ಬರು ಗೌರ್ಮೆಂಟ್ ಎಂಪ್ಲಾಯಿ ಇದ್ರೆ ದೊಡ್ಡ ಹೀರೋಗಳು ಅವರು. ಅವರು 1985 ಕೆಲಸಕ್ಕೆ ಸೇರ್ತಾರೆ ಅರೆಕಾಲಿಕ ಶಿಕ್ಷಕರಾಗಿ. 2007ಕ್ಕೆ ಕನ್ಫರ್ಮ್ ಆಗ್ತದೆ, 2014 ರಿಟೈರ್ಡ್. ಅವ್ರ ದುಡ್ಡನ್ನ ಏನು 60% ವಾಪಸ್ ಕೊಟ್ಟರಲ್ಲ, ಇನ್ನು 40% ದುಡ್ಡನ್ನು ಯಾರು ಕೊಡೋಕೆ ರೆಡಿ ಇಲ್ಲ ರೀ? ಮೂರು ಮೂರು ಕಂಪ್ನಿಗಳು ಸಣ್ಣ ಅಮೌಂಟ್ ಅಂತೇಳಿ.